ನಮಸ್ಕಾರ Hassan. ಇವತ್ತು ನಾವು Hassan ದ ಅಗಿಲೆಯಲ್ಲಿ ಗಿರಿತೇಜ ಅವ್ರು ನಡೆಸ್ತಾ ಇರೋ ತೇಜೋದಯ ನಿರಾಶ್ರಿತರ ಆಶ್ರಮಕ್ಕೆ ಬಂದಿದ್ದೀವಿ. Do you know English?
ಬರಕಲ್ಲ.
<laughs> ಅವ್ರಿಗೆ thanks ಹೇಳಿ ಹಿಂಗೆ.
ಹಿಂದಿ ಬರ್ತವೆ, ಇಂಗ್ಲೀಷ್ ಬರಕಲ್ಲ.
ಹಿಂದಿ ಬರ್ತದಾ? ತುಮಾರ ನಾಮ್ ಕ್ಯಾ ಹೈ? ತುಮಾರ ನಾಮ್?
तुम्हारा नाम क्या? ಇದು ಸಾವಿತ್ರಮ್ಮ.
ಇದು ಸಾವಿತ್ರಮ್ಮ.
ಹಾಂ, my name is Savitramma.
ಏ super. ಹಾ, your name is Savitramma.
मैं
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಆಶ್ರಮದ ಸದ್ಯದ ಪರಿಸ್ಥಿತಿ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಒಂದು ಆಶ್ರಮಕ್ಕೆ ಜಾಗನ ತಗೊಂಡು ಸೊ ಆ ಜಾಗದಲ್ಲಿ ನಮ್ಮ ಕೈಲಾದಷ್ಟು ಗೋಡೆಯನ್ನು ಎತ್ತಿದ್ದೀವಿ. ಸೊ ಈಗಲೂ ಕೂಡ ತುಂಬ ಸಮಸ್ಯೆ ಇದೆ, ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ನಮ್ಮಲ್ಲಿ ಮೆಟೀರಿಯಲ್ ಇಲ್ಲ. ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ನೀವು ಸಹಕಾರ ಮಾಡಿದರೆ ಇಲ್ಲಿರೋ ಇಷ್ಟು ಜನಕ್ಕೂ ಒಂದು ಆಶ್ರಯ ಸಿಗುತ್ತೆ. ನಿಜವಾಗ್ಲೂ ನಿಮ್ಮಲ್ಲಿ ಯಾವ ರೀತಿ ಬೇಡ್ಕೋಬೇಕು ನಮಗೆ ಗೊತ್ತಿಲ್ಲ. ನಾವು ಇಲ್ಲಿವರೆಗೂ ಕೂಡ ಆಶ್ರಮ ಮಾಡಿ ಒಂದು 4 ವರ್ಷ ಆಯ್ತು, ಇಲ್ಲಿವರೆಗೂ ಕೂಡ ಯಾರ ಹತ್ರನೂ ಏನನ್ನೂ ಕೂಡ ನಾವು ಎಕ್ಸ್ಪೆಕ್ಟ್ ಕೂಡ ಮಾಡಿಲ್ಲ. ಸೊ ಇರೋದ್ರಲ್ಲಿ ನಾವು ಆಶ್ರಮನ ನಡೆಸ್ಕೊಂಬಂದಿದ್ದೀವಿ. ಬಟ್ ಅನಿವಾರ್ಯ ಕಾರಣಗಳಿಂದ ಒಂದು 100 ಜನಕ್ಕೆ ಆಗುವಷ್ಟು ಆಶ್ರಮನ ಕಟ್ತಾ ಇದ್ದೀವಿ. ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸ್ಕೋತೀವಿ, ಈ ದೇವ್ರ ಮಕ್ಕಳಿಗೆ ಒಂದು ಆಶ್ರಯಕ್ಕೆ ಒಂದು ಗೂಡು ಕಟ್ಟಲಿಕ್ಕೆ ಸಹಕಾರ ಮಾಡಿ ಅಂತ ನಿಮ್ಮೆಲ್ಲರೂ ಮುಖ್ಯ ನಾವು ಪ್ರಾರ್ಥಿಸ್ಕೋತೀವಿ. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.
दे जागो सोने वाले जागो, रखे सोने वाले जागो, इंद्राಯ ಇಂದ್ರಾಯ, ಬಡೆ ಚಲೋ ತುಮ್ ಬಡೆ ಚಲೋ.
ಓ ಆ ಸೂಪರ್ ಸೂಪರ್.
ಪದ್ಯವ.
ಯಾವಾಗ ಕಲ್ತಿದ್ದಿದ್ನ ನೀವು?
ನಾನು ಹೆಣ್ಣಾಗದ ಮೊದಲು ಅದನ್ನಲ್ಲವ, ಮದುವೆ ಆಗದ ಮೊದಲು.
ಮದ್ವೆ ಆಗಿದ್ ಮೊದಲು ಓದಿರೋದು ನೆನ್ಪಿಟ್ಕೊಂಡಿದ್ದೀರಾ? ಸೂಪರ್.
ಆಗ ಆದದ್ದು 4 ದಿವಸ ಬರಲಿಲ್ಲ.
ಹಾಂ ಹಾಂ.
ನಮಸ್ಕಾರ ನಮಸ್ಕಾರ.
ಏನು ನಿಮ್ಮ ಹೆಸರು?
MN Chandrapura.
MN Chandrappagowda.
MN Chandrapura.
ಯಾವ ಊರು ನಿಮ್ಮದು?
ನಮ್ಮದು ತೀರ್ಥಹಳ್ಳಿ, ಶಿವಮೊಗ್ಗ, ಕುವೆಂಪು ಶಿವಮೊಗ್ಗ ಡಿಸ್ಟ್ರಿಕ್ಟ್ ತೀರ್ಥಹಳ್ಳಿ.
ಕುವೆಂಪು ಅವ್ರ ಊರು. ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀರಾ?
ಹೌದಮ್ಮ.
ಎಷ್ಟು ವರ್ಷ ಆಯ್ತು ಬಂದು?
ನಾವು ಇಲ್ಲಿ ಬಂದು ಈಗ 2 ವರ್ಷ ಆಯಿತು.
2 ವರ್ಷ ಆಯ್ತಾ?
ಆಮೇಲೆ ಇಲ್ಲಿ ಬಂದು ನಾನು ಕೆಲಸಕ್ಕೆ ಆಯ್ತು, ಯಾವುದೋ ಒಂದು ಈಗ ಬಂದವು.
ಹ್ಞೂ ಹ್ಞೂ
ಬಂದ ಕೂಡಲೇ ಈ ಟ್ರೈನಲ್ಲಿ ಇಳಿದು ಬಂದಲ್ಲ, ಇಳಿದು ಬಂದ ಕೂಡಲೇ ಇವರು ಆಟೋದವರೆಲ್ಲ ಸೇರ್ಕೊಂಡು ಇವ್ರಿಗೆ ಪರಿಚಯ ಇತ್ತು ಯಾರಿಗೆ, ತೇಜನಿಗೆ.
ಹ್ಞೂ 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 ಹಾಂ,
ಹಂಗಾಗಿ ಅವರೆಲ್ಲ ಸೇರಿ ಅಯ್ಯೋ ನೀ ಏತ ಕೆಲಸ ಮಾಡ್ತೀವಿ ಬಾಬಾರ ಅದು ತೇಜಣ್ಣ ಹತ್ರ ತಗೊಂಡು ತಗೊಂಡು ಆಮೇಲೆ ತೇಜಣ್ಣ ಹೋಗೋಕ್ಕೆ ಬಿಟ್ಟಿಲ್ಲ ನಮ್ಮನ್ನ.
ಚೆನ್ನಾಗಿ ನೋಡ್ಕೊತಿದ್ದಾರಾ?
ಹಾಂ, ಇಲ್ಲೇ ದೊಡ್ಡ ಆಶ್ರಮ ಕಟ್ತೀವಿ ಕಟ್ತೀವಿ ಅಂತ ಇಲ್ಲಿ ಭಾರಿ ಚೆನ್ನಾಗಿ ನೋಡ್ತಿದ್ದಾರೆ ಪಾಪ, ಚೆನ್ನಾಗಿ ನೋಡ್ಕೊತಾರೆ.
ಹ್ಞೂ, ಚೆನ್ನಾಗಿ ನೋಡ್ಕೊತಾರಾ?
ಹೀಗೆ ನಮಗೆ ತೊಂದರೆ ಇಲ್ಲ, ಊಟ ತಿಂಡಿ ಯಾವುದಕ್ಕೂ ತೊಂದರೆ ಆಗಿಲ್ಲ. ಹಾಂ
ಹಾಂ, ಮತ್ತೆ ಅವ್ರಿಗೆ thanks ಹೇಳ್ಬೇಕಲ್ಲ, ಅಲ್ಲಿ thanks ಹೇಳಿ ಅವರಿಗೆಲ್ಲ.
ಹಾಂ, ತುಂಬ thanks.
Thank you thank you ಅಂತೇಳಿ.
Thank you thank you thank you thank you.
ಹೆಂಗೆ ಹೇಳೋದು thank ಯುನ?
ನಮಸ್ತೆ ನಮಸ್ತೆ, thank you. ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ.
ನೀವು ಅವ್ರಿಗೆ thanks ಹೇಳಿ ಹಿಂಗೆ. Thank you ಅನಿ ಹಿಂಗೆ.
ಹ್ಞೂ ನನ್ನ ಅಮ್ಮಗಳು ನಿನ್ನಂಗೆ ಐತೆ ಕಣವ.
ನಿಮ್ಮ ಮೊಮ್ಮಗಳು ನಂತರ ಇದ್ದಾಳಾ?
ಹ್ಞೂ, ನಿಮ್ಮಂಗೈತೆ ನಾಗಲಕ್ಷ್ಮಿ ರಜನಿ.
ಹ್ಞೂ. ನಾಗಲಕ್ಷ್ಮಿ ರಜನಿ ಅವ್ರ ಹೆಸರು.
ಹ್ಞೂ,
ಎಲ್ಲಿದ್ದಾರೆ ಅವರು? ದೊಡ್ಡ ಕೊಂಚವಲ್ಲಿದ್ದಾರಾ?
ಎಲ್ಲ ಹೋದಾಳ ಅಷ್ಟೇ ಬಿಡಿಸ್ತಾರಪ್ಪ.
ಹೌದಾ, ಓಕೆ.
ಏನ್ ನಿಮ್ಮ ಹೆಸರು?
ಬೋರಮ್ಮ.
ಎಷ್ಟು ವರ್ಷ ನಿಮಗೆ?
ಎಷ್ಟು ವರ್ಷ ಆಗಿತ್ತು? ಎಷ್ಟು ವರ್ಷ ಆಗಿತ್ತು?
80 ಐತಿ.
70 ಆಗಿತ್ತು.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ ಗೊತ್ತಾ?
ಹಾಂ.
ಚೆನ್ನಾಗಿ ನೋಡ್ಕೋತಾರಾ?
ಹ್ಞೂ, ಚೆನ್ನಾಗಿ ನೋಡಿ.
ಊಟ ಎಲ್ಲ ಕೊಡ್ತಾರಾ?
ಹ್ಞೂ, ಊಟ ಎಲ್ಲ ಕೊಡ್ತಾರೆ.
ನೀವು ಮೂರೊತ್ತು ಊಟ ಮಾಡ್ತೀರಾ?
ಹ್ಞೂ, ಮೂರು ಹೊತ್ತು ಊಟ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಕಾಫಿ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ. ಹ್ಞೂ, ಚೆನ್ನಾಗಿ ಕಾಣ್ತಾರೆ.
ವಾಕ್ ಕೊಡಲ್ಲ.
ಬೋರ್ ಆದಾಗ ಏನು ಮಾಡ್ತೀರಾ?
ಹಾಂ, ಬೋರಾದಾಗ,
ಬೋರ್ ಆದಾಗ, ಬೇಜಾರಾದ್ರೆ ಏನು ಮಾಡ್ತೀರಾ? ಹ್ಞೂ.
ಬೇಜಾರಾಗ ಜನ ಇಲ್ಲ ಇಲ್ಲಿ. ಹಂಗೆ ಮಾಡಿ ಹಾಂ, ಅವ್ರು ಮಾಡ್ಕೊಳ್ಳೋ ಜನ ಇಲ್ಲ ಇಲ್ಲಿ.
ಮಾತಾಡ್ತೀರಾ? ಅವರೆಲ್ಲ ಫ್ರೆಂಡ್ಸಾ ನಿಮಗೆ?
ಅಷ್ಟೇ ಚೆನ್ನಾಗಿ ಮಗಳು ಕಣ್ಕಂಡಂಗೆ ಕಣ್ಕೊಂಡವ್ರೆ.
ಹೌದಾ?
ಇವತ್ತು ನರ್ಗಿವೆ ಮುಂದೆ ಹಂಗ ಕಣೆ, ಮಗಳು ಕಣ್ಕಂಡಂಗೆ ಕಣ್ಕೊಂಡಾರ ಕಣ.
ಹ್ಞೂ. ಅವ್ರಿಗೆ thanks ಹೇಳಿ ಮತ್ತೆ.
ಹ್ಞೂ ಹ್ಞೂ, ಹಾಂ,
ಹೆಂಗೆ ಹೇಳೋದು thanks ಹೇಳಿ ಅವರಿಗೆ? Thanks ಹೇಳಿ, ಚೆನ್ನಾಗಿ ನೋಡ್ಕೋತಾರಲ್ಲ ಅದಕ್ಕೆ.
ಬನ್ನಿ.
ಚೆನ್ನಾಗಿ ನೋಡ್ಕೊಳ್ತಾರೆ, ಚೆನ್ನಾಗಿ ನೋಡ್ಕೊಂಡಾರ ಕಣ.
ನೋಡಿದ್ರಲ್ಲ, ಇವತ್ತು ನಾವು ತೇಜೋದಯ ನಿರಾಶ್ರಿತ ಆಶ್ರಮಕ್ಕೆ ಬಂದಿದ್ವಿ. ಇಲ್ಲಿ ಇರೋರ ಪರಿಸ್ಥಿತಿನ ನೀವೇ ನೋಡ್ತಾ ಇದ್ದೀರಾ. ಇವರು ಹೊಸ ಬಿಲ್ಡಿಂಗ್ನ ಕೂಡ ಕಟ್ಟುತ್ತಾ ಇದ್ದಾರೆ. ಇಲ್ಲಿರೋರಿಗೆ ವಸತಿನ ಚೆನ್ನಾಗಿ ಕೊಡಬೇಕು ಅಂತ ಹೇಳಿ ನಾವು ಎಲ್ಲೆಲ್ಲೋ ಏನೇನಕ್ಕೂ ಖರ್ಚು ಮಾಡ್ತೀವಿ. ಬರ್ಡೇ ಜೋರಾಗಿ ಸೆಲೆಬ್ರೇಟ್ ಮಾಡ್ತೀವಿ, ಜೋರಾಗಿ ಮದುವೆ ಆಗ್ತೀವಿ, ಎಷ್ಟೆಲ್ಲ ಹಣ ಖರ್ಚು ಮಾಡ್ತೀವಿ. ಅದ್ರಲ್ಲಿ ಸ್ವಲ್ಪ ಹಣನ ನಾವು ಇವ್ರಿಗೆ ಕೊಟ್ಟಷ್ಟು ನಮ್ಗೆ ಎಷ್ಟೋ ಪುಣ್ಯ ಬರುತ್ತೆ. ಇವರು ಕಟ್ಟುತ್ತಿರೋ ಹೊಸ ಬಿಲ್ಡಿಂಗಿಗೆ ನಮ್ಮ ಕೈಲಾದಷ್ಟು ಸಹಾಯನ ಮಾಡೋಣ. ನಮ್ಮ Hassan News ತಂಡದಿಂದ ನಾವು ಈ ಒಂದು ಕೋರಿಕೆನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಾವು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇವರ ಬ್ಯಾಂಕ್ ಡೀಟೇಲ್ಸ್ನ ಹಾಕಿರ್ತೀವಿ. ನಿಮ್ಮ ಕೈಲಿ ಆದಷ್ಟು ಇದಕ್ಕೆ ಸಹಾಯ ಮಾಡಿ. ನಿರಾಶ್ರಿತರ ಆಶ್ರಮಕ್ಕೆ ನಾವು ಕೂಡ ಆಶ್ರಯನ ಕೊಡೋಣ. ನಮಸ್ಕಾರ.